ಇನ್ನು ಇದು ಪೂರ್ತಿ ಖಾಲಿ ಆಗುವವರೆಗೆ ನನ್ನ ಗಂಡ ಹೇಳುವುದಿಲ್ಲ ಅಲ್ಲಿಂದ.
ಹ್ಮ್ ಹೌದು, ಬಕಾಸುರ ಮಾಡಿದ್ದುಣ್ಣೋ ಮಾರಾಯ ಅಂತ.
ಶಾನು ಮುಸುಂಟು ತರ್ಪ ನಿನ್ನ.
ಏಯ್, ನಿಮಗೆ ಸೈಡ್ ಇಡ್ತೇವೆ ಪುಲೆ ಇಟ್ಟಾಗೆ. ಮಗಳ ಬೆಚ್ಚದಲ್ಲಿ ನನಗೆ
ಇಲ್ಲದಿದ್ರೆ ನೀವು ಉಂಟಲ್ಲ, ನನ್ನನ್ನು ಕೊಂದು ತೆಗೆಯುವುದು.
ಹೊಸ ಮತವಾ? ಏ.
Hi friends, welcome back to my channel. ನಾನು ಸುಷ್ಮಿತಾ. ನನ್ನ ಮಗಳಿಗೆ ಇವತ್ತು ಟೆಸ್ಟ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ಓದಿಸ್ತಾ ಇದ್ದೇನೆ ನನ್ನ ಮಗಳನ್ನು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕ್ವಶನ್ಸ್ ಎಲ್ಲ ಕೇಳ್ತಾ ಇದ್ದೇನೆ. ಸ್ಕೂಲಿಂದ ಬಂದು ಟೆಸ್ಟ್ ಇದೆಲ್ಲ ನೆನಪಿರುವುದಿಲ್ಲ, ಮಾರನೇ ದಿನ ಬೆಳಿಗ್ಗೆ ಆಗುವಾಗನೇ ನೆನಪಾಗುವುದು.
ಚೆನ್ನಾಗಿ ಓಡ್ ರೊಟ್ಟಿಟ್ಟು ಕಾವೇಲಿ
ಒರೆಸಿಕೊಳ್ಳುವ ನಂತರ ಇದನ್ನು ಜೋರು ಉರಿಯಲ್ಲೇ ಇಡಬೇಕು. ನಾವು ಯಾವಾಗಲೂ ನಾವು ಗ್ಯಾಸಲ್ಲಿ ಮಾಡುವುದಾದರೆ ಫುಲ್ಲು ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡಿಕೊಳ್ಬೇಕು ಕಾವೇಲಿಯನ್ನು. ಇದು ಬಿಸಿಯಾಗದೆ ನಾವು ಹಿಟ್ಟು ಹಾಕಿದರೆ ರೊಟ್ಟಿ ಚೆಂದ ಆಗುವುದಿಲ್ಲ, ಎಬ್ಬಿಸಲಿಕ್ಕೆ ಬರುವುದಿಲ್ಲ. ಚೆನ್ನಾಗಿ ಕಾಯಲಿ. ಒಳ್ಳೆ ಹಿಟ್ಟು ಇಷ್ಟು ಮಂದ ಇಟ್ಟಿದ್ದೇನೆ ನಾನು, ಉದ್ದಿನ ದೋಸೆ ಬಂದದಷ್ಟು ಅದ. ಇದೀಗ ದೋಸೆ ಮಾ ಹಾಕಿ ನೋಡುವ,
ಅಮ್ಮ.
ಆಗ ಗೊತ್ತಾಗ್ತದೆ. ನೋಡಿ, ಈಗ ಕಾವೇಲಿ ಕಾದಿದೆ. ಒಂದು ಕೈ ಹಿಟ್ಟು ಹಾಕ್ತೇನೆ, ಮುಚ್ಚಲಿಕ್ಕಿಲ್ಲ ಈಗ. ಏ
ಹ್ಮ್.
ಇದಕ್ಕೆ ಪೂರ್ತಿ ಇದು ಬೀಳಬೇಕು ಎಂತ ಹೋಲ್ಸ್ ಬೀಳ್ತದೆ.
ಹೊಟ್ಟೆ ಹೊಟ್ಟೆ
ಹ್ಞೂ ಹೋಲ್ಸ್ ಬೀಳುವವರೆಗೆ ನಾವು ಅದನ್ನು ಮುಚ್ಚಿಡ್ಲಿಕ್ಕಿಲ್ಲ, ಹೋಲ್ಸ್ ಬಿದ್ದ ಮೇಲೆ ಮುಚ್ಚಿಟ್ರೆ ಆಯಿತು. ನೋಡಿ ಇಲ್ಲಿ
ಒಂದೊಂದೇ ಹೋಲ್ಸ್ ಹೋಗ್ತಾ ಇದೆ.
ಹೋಲ್ಸ್ ಬೀಳ್ತಾ ಉಂಟು.
ಇಲ್ಲ.
ನೋಡಿ, ಹೋಲ್ಸ್ ಬೀಳ್ತಾ ಉಂಟು. ಇದಕ್ಕೆ ಹೋಲ್ಸ್ ಬಿದ್ರೇನೆ ಇದು ಚಂದ ಇರುವುದು ರೊಟ್ಟಿ. ನಮ್ಮ ತುಳುವಲ್ಲಿ ಕಪ್ಪ ರೊಟ್ಟಿ ಅಂತೇಳಿ ಹೇಳುವುದು ಇದಕ್ಕೆ. ಇಲ್ಲೆಲ್ಲ ಓಡ್ ರೊಟ್ಟಿ ಅಂತ ಹೇಳ್ತಾರೆ ಕೆಲವರು, ತುಳುವಲ್ಲಿ ಕಪ್ಪ ರೊಟ್ಟಿ. ನೀರು ಬೋಲೆ ಯೂನಿಫಾರ್ಮ್ ಮಾಡಲಿ ಬೋಲೆ.
ಅವು ಹೌದು ರಸ.
ನನ್ನ ಮಗಳು ನೋಡಿ ಸ್ನಾನ ಎಲ್ಲ ಮಾಡಿ ನಿಂತಿದ್ದಾಳೆ ಬಂದು. ಪೋಲೆ ಯೂನಿಫಾರ್ಮ್ ಪಾಡ್ಲೆಯಾ, ಪೋಲೆ ಯೂನಿಫಾರ್ಮ್ ಪಾಡ್ಲೆ ಪೋಲೆ, ನೀರು ಯೂನಿಫಾರ್ಮ್ ಪಾಡ್ಲೆ ಪೋಲೆ ಪೋಲೆ ಬೇಗ.
ಅಮ್ಮ, ಓ ಹೌಸ್ ರಸ.
ನಾರ್ಮಲ್ ಯೂನಿಫಾರ್ಮ್. ಮೋನೆ ಹೊಚ್ಚೋಲೆ, ಮೋನೆ ನೀರುಂಟು. ಪೋಲೆ ಬೇಗ ಪೋಲೆ, ಸ್ವಾಮಿ ಮಂತು ಪೋಲೆ.
ನಂಗೆ ಮಮ್ಮಿ ಹಾಕ್ಲಿಕ್ಕೆ
ಇತ್ತೆ ತಿನ್ಪುನ ಕೂಲಿಲ್ಲ ದೆಕ್ಕದ ಜಾರು. ನಾವು ಈತ್ ಬೇಗ ಬಾರ್ಸೋಕಾದಿಪ್ಪು. ಇದು ಹೈ ಫ್ಲೇಮಲ್ಲಿ ಇಡಬೇಕು ನಾವು ಹಿಟ್ಟು ಹಾಕುವಾಗ. ಆಮೇಲೆ ಅದು ಹೋಲ್ಸ್ ಬಿದ್ದ ಮೇಲೆ ಸಿಮ್ಮಲ್ಲಿಟ್ಟು ಮುಚ್ಚಳ ಮುಚ್ಚಿ ಬಿಡಬೇಕು. ಅಲ್ಲಿವರೆಗೆ ಹೈ ಫ್ಲೇಮಲ್ಲಿ ಇಡಬೇಕು. ಹೈ ಫ್ಲೇಮಲ್ಲಿ ಇದ್ದರೆ ಮಾತ್ರ ಇದು ಬೀಳ್ತದೆ, ಹೋಲ್ಸ್ ಬೀಳ್ತದೆ. ನೋಡಿ ಎಷ್ಟು ಚೆನ್ನಾಗಿ ಹೋಲ್ಸ್ ಬೀಳ್ತಾ ಉಂಟು ಅಂತೇಳಿ ನೋಡ್ಬೋದು ನೀವು. ಫಸ್ಟ್ ಇದ್ದಷ್ಟು ಸರಿಯಾಗಲಿಲ್ಲ ನಂದು, ಅದು ಯಾವಾಗಲೂ ಹಾಗೆ ಫಸ್ಟಿದ್ದು ದೋಸೆ ಆಗಲಿ ರೊಟ್ಟಿ ಆಗಲಿ ಯಾವುದು ಸರಿಯಾಗುದಿಲ್ಲ ಕೋಳಿ. ಬೇರೆ ಕಡೆ ಇಲ್ಲೆಲ್ಲ ಬೀಳಲಿಲ್ಲ ಹೋಲ್ಸ್, ಹಾಗೆ ಅದನ್ನು ನಾನು ನಿಮಗೆ ತೋರಿಸಲಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾ ಉಂಟು ಅಂತೇಳಿ. ಚೆನ್ನಾಗಿ ಚೆನ್ನಾಗಿ ಅಂತ ಹೇಳುವಾಗ ನನ್ನ ಅತ್ತೆ ಬಂದು ಇಣುಕ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಉಂಟು ಅಂತೇಳಿ ಕಪ್ಪ ರೊಟ್ಟಿ. ನನ್ನ ಮಗಳಿಗೆ ಸಹ ಫೇವ್ರೇಟ್ ಇದು. ಇದಿಷ್ಟಾದ ಮೇಲೆ ಈಗ ಇದನ್ನು ಲೋ ಫ್ಲೇಮ್ ಮಾಡಬೇಕು. ಫುಲ್ಲು ಲೋ ಫ್ಲೇಮ್ ಮಾಡಿ ಇದಕ್ಕೊಂದು ಮುಚ್ಚಳ ಮುಚ್ಚಿ ಬಿಡಬೇಕು ಅಷ್ಟೇ. ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಮುಚ್ಚಿಬಿಟ್ರೆ ಸಾಕು. ಅಷ್ಟೊತ್ತಿಗೆ ಅದು ಬೆಂದ್ಕೊಳ್ತದೆ. ನಿಮಗೆ ಗೊತ್ತಾಗದಿದ್ದರೆ ಟೈಮಿಂಗ್ಸ್ ಈ ಥರ ಮುಟ್ಟಿ ನೋಡಬೇಕು ನಾವು. ನೋಡಿ ಕೈಗೆ ಅಂಟ್ತಾ ಇಲ್ಲ ನೋಡಿ. ಇಷ್ಟಾದರೆ ಬೆಂದಿದೆ ಅಂತೇಳಿ ಅರ್ಥ ನಮ್ಮ ರೊಟ್ಟಿ. ಈಗೊಳ್ಳಿ ಈ ಥರ ಮುಟ್ಟುವಾಗ ಅಂಟಲಿಕ್ಕಿಲ್ಲ ಕೈಗೆ, ಅಂಟಿದರೆ ಅದು ಬೇಯಲಿಲ್ಲ ಅಂತೇಳಿ ಅರ್ಥ. ಇಷ್ಟಾದ್ಮೇಲೆ ನಾವು ತೆಗಿಯುವ ಈಗ ನೋಡಿ. ತೆಗೆಯುವಾಗ ಸ್ವಲ್ಪ ಜಾಗ್ರತೆ ಆಗಬೇಕು. ನಿಧಾನಕ್ಕೆ ತೆಗೆದ್ರೆ ಆಯಿತು. ಮತ್ತು ಪುನಃ ನಾವು ಇಲ್ಲಿ ಹೈ ಫ್ಲೇಮ್ ಮಾಡಬೇಕು ಫ್ಲೇಮನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೂಪರ್ ಟೇಸ್ಟಿ ಆಗ್ತದೆ. ಮೀನು ಸಾರಿಗೆ, ಚಿಕನ್ ಸಾರಿಗೆಲ್ಲ ಸೂಪರ್ ಆಗ್ತದೆ. ಹೈ ಫ್ಲೇಮಲ್ಲಿ ಇಟ್ಟಿದ್ದೇನೆ ಈಗ. ಈಗ ಒಂದು ಕೈಲಿ ಹಾಕುವ ಹಿಟ್ಟು. ಸೇಮ್ ಪ್ರೊಸೀಜರ್ ಆಗದ ಹಾಗೇನೆ ಫುಲ್ಲು ಹೋಲ್ಸ್ ಬೀಳುವವರೆಗೆ ಹೈ ಫ್ಲೇಮಲ್ಲೇ ಇಟ್ಟಿರಬೇಕು. ನಂತರ ಹೋಲ್ಸ್ ಎಲ್ಲ ಬಿದ್ದ ಮೇಲೆ ಸಿಮ್ಮಲ್ಲಿಟ್ಟು ಮುಚ್ಚಿಟ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಹೋಲ್ಸ್ ಬೀಳ್ತಾ ಉಂಟು ಅಂತೇಳಿ. ನಮ್ಮನೆಯಲ್ಲಿ ನಮ್ಮನೆಯಲ್ಲಿ ನನಗೆ ಮತ್ತು ನನ್ನ ಮಗಳಿಗೆ ಇದು ಫೇವ್ರೇಟ್ ತಿಂಡಿ.
ಸೂಪರ್ ಟೇಸ್ಟಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಎಲ್ಲರೂ ಮನೆಯಲ್ಲಿ. ನಾವೆಷ್ಟು ಪಾವು ಅಕ್ಕಿ ತಗೊಂಡಿದ್ದೇವೆ ಅಷ್ಟೇ ನಾವು ಇದು ಕೈಯಲ್ಲಿ ಕೈಯಷ್ಟು ಇದು ಹಾಕಿದರೆ ಆಯಿತು. ಎರಡು ಕೈ ಇದು ಪಾವು ಅಕ್ಕಿ ತಗೊಂಡ್ರೆ ಎರಡು ಅಂಗೈಯಷ್ಟು ಅನ್ನ ಹಾಕಬೇಕು. ಕಾಯಿ ನಾವು ಎಷ್ಟು ಬೇಕಿದ್ರೂ ಹಾಕ್ಕೊಳ್ಬೋದು. ಇದಕ್ಕೆ ತುರಿದು ಬೇಕಿದ್ರೆ ಹೀಗೇನೆ ಹಾಕ್ಕೊಂಡ್ರೂ ಸೂಪರ್ ಆಗ್ತದೆ ನೋಡಿ. ಈಗ ನಾನು ಲೋ ಫ್ಲೇಮ್ ಮಾಡಿ ಮುಚ್ಚಿಡ್ತೇನೆ. ನಮ್ಮ ತಾಯಿ ಮನೆಯಲ್ಲೆಲ್ಲ ಹೀಗೆ ಹಿಟ್ಟು ಮಾಡಿಟ್ಟು ಅದಕ್ಕೆ ಪುನಃ ತುರಿದ ತೆಂಗಿನ ತುರಿಯನ್ನು ಸಹ ಹಾಕ್ತಾರೆ ಹಿಟ್ಟಿಗೆ. ಕೊನೆಗೆ ಗ್ರೈಂಡ್ ಮಾಡುವಾಗ ಸಹ ಹಾಕ್ತಾರೆ, ಹೀಗೆ ಸಹ ಹಾಕ್ತಾರೆ ತುರಿದು ಸಹ. ಅದು ಸಹ ಸೂಪರ್ ಆಗ್ತದೆ. ನೀವು ಸಹ ಹಾಕ್ಕೊಳ್ಬೋದು ಬೇಕಿದ್ರೆ, ನಾನಿವತ್ತು ಹಾಕಲಿಲ್ಲ. ನೋಡಿ, ಇದು ಸ್ವಲ್ಪ ಗಟ್ಟಿ ಅಂತೇಳಿ ಅನಿಸಿದರೆ, ಇನ್ನೂ ನಿಮಗೆ ಸಾಫ್ಟ್ ಬೇಕು ಅಂತೇಳಿ ಆದರೆ ನಾವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಯಿತು. ನೋಡಿ, ಗೂಡು ಗೂಡಾಗಿ ಬಂದಿದೆ ನೋಡಿ ರೊಟ್ಟಿ. ಆಗದಾಗೇನೀಗ ನಾವು ಮುಟ್ಟಿ ನೋಡಬೇಕು. ಕೈಗೆ ಅಂಟಲಿಲ್ಲ ಅಂದರೆ ತೆಗೆದ್ರೆ ಆಯಿತು ಅದನ್ನು. ಈಗ ಪುನಃ ಹೈ ಫ್ಲೇಮ್ ಮಾಡುವ. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಅಡಿ ಕೂಡ ಕಪ್ಪಾಗಲಿಲ್ಲ ನೋಡಿ.
ಎಲ್ಲ ತೋರಿಸ್ಬ ಒಂಚೂರು. ಇಲ್ಲಿ ದೋಸೆ ಆಗ್ತಾ ಉಂಟು. ಮತ್ತೆ ಇಲ್ಲಿ ಅಮ್ಮ ಪೊಮೊಗ್ರಾನೇಟ್ ತೆಗಿತಿದ್ದಾರೆ
ತಿಂತಿದಾರ.
ತೆಗಿತಿದ್ದಾರೆ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಪ್ಪ ರೊಟ್ಟಿ ಅಂತೇಳಿ. ನೋಡಿ, ಅಡಿ ಕೂಡ ಸ್ವಲ್ಪ ಸಹ ಸ್ವಲ್ಪ ಇದಾಗಿದೆ ಅಷ್ಟೇ, ಇಲ್ಲಿ ಮಾತ್ರ ಸೂಪರ್ ಆಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನಾವು ಗೂಡು ಗೂಡಾಗಿ ಬಂದಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಮನೆಯಲ್ಲಿ. ಇದು ಒಂದೊಂದೇ ಹಾಕ್ತಾ ಕೂತ್ರೆ ತುಂಬ ಲೇಟ್ ಆಗ್ತದೆ ಅಂತೇಳಿ ನಾನು ಸ್ವಲ್ಪ ಹಿಟ್ಟು ಒಂದರಿಂದ ಒಂದೂವರೆ ಕೈಲಷ್ಟು ಹಾಕ್ತಾ ಇದ್ದೇನೆ ಹಿಟ್ಟು. ಆಗ ಬೇಗ ಬೇಗ ಆಗ್ತದೆ.
ಮಗಳು ಮಗಳ ರಪ್ಪ ತಿನ್ನ ತಿನ್ನ ರಪ್ಪ ಲೇಟ್ ಆಪುಡು.
ಆ ಕೋಳಿ ಒಂದು ಅವನ ಪಲ್ಯ ಫಸ್ಟ್.
ವ್ಯಾಪಕಡ ಕುಸಾಲ್.
ಕಪ್ಪ ರೊಟ್ಟಿದು ಅಟ್ಟಿ ಇಟ್ಟಿದ್ದಾರೆ ಹತ್ರ. ಇನ್ನು ಇದು ಪೂರ್ತಿ ಖಾಲಿ ಆಗುವವರಿಗೆ ನನ್ನ ಗಂಡ ಹೇಳುವುದಿಲ್ಲ ಅಲ್ಲಿಂದ.
ಹ್ಮ್ ಹೌದು, ಬಕಾಸುರ.
ಪೂರ್ತಿ ಖಾಲಿ ಮಾಡುದು ಎಲ್ಲ ಮಾಡಿದ್ದೆಲ್ಲ, ಮತ್ತೆ ಹೇಳುದು ಚಂದ ಆಗ್ಲಿಲ್ಲ ಅಂತ.
ಹಾಗೆಲ್ಲ ಇವ್ರೆ ಕುತ್ತಿಗೆ ನೋವು. ಮಾಡಿದ್ದೆ ಮಾಡಿದ್ದುಣ್ಣೋ ಮಾರಾಯ ಅಂತ, ಮಾಡಿದ್ದು ತಿನ್ಬೇಕಲ್ಲ. ಅದಾಯ್ತಾ?
ತಿನ್ಬೇಕು, ನಮಗೆ ಸಹ ಉಳಿಸಿ ತಿನ್ನಿ. ಪೂರ ಖಾಲಿ ಮಾಡಿದ್ರೆ ನಮಗೆ ಬೇಡವಾ?
ಅಲ್ಲ, ನಾವೊಂದು ಅಡ್ಜಸ್ಟ್ ಮಾಡ್ಕೊಂಡು.
ನಿಮಗೆ ಇಲ್ಲಿ ಸೈಡ್ ಇಡ್ತೇವೆ ಕುಳ್ಳೆಗೆಟ್ಟಾಗಿದ.
ಶಾನು ಮುಸುಂಟು ತರ್ಪ ನಿನ್ನ.
ಏಯ್, ನಿಮಗೆ ಸೈಡ್ ಇಡ್ತೇವೆ ಕುಳ್ಳೆಗೆಟ್ಟಾಗೆ.
ಹ್ಮ್.
ಖಾಲಿ ಮಾಡುವುದಿಲ್ಲ, ಸುಮ್ಮನೆ ಹೇಳುದು. ಅವನಿಗೆ ಬೇಕಾದ್ದು ಒಂದಿಷ್ಟು ಎರಡು.
ಗುಲು ಹ್ಮ್ ದೂರ.
ಈ ಮೀನು ಸಾರಿಗೆ ಉಂಟಲ್ಲ ಇದು ಕಪ್ ಎಂತ ಕಪ್ಪ
ಹ್ಮ್
ಸಾಂಬಾರು.
ರೊಟ್ಟಿ
ಈಗ ಪೆಟ್ಟೆಲ್ಲ ಎಲ್ಲ ತಿಂದಾಯ್ತು. ಮಗಳ ಬೆಚ್ಚದಲ್ಲಿ ನನಗೆ.
ಬಾಕಿ. ಮತ್ತೆ ಜಾಸ್ತಿ ಬಯಸ್ಕೊಂಡು ಹೋಗ್ಬಾರ್ದು ಮಕ್ಕಳನ್ನು, ನನಗೆ ಬೆಚ್ಚಾಗ್ತದೆ.
ದೊಡ್ಡ ನೀರು.
ಅದಕ್ಕೆ ಒಂದು ಕಿವಿಯನ್ನು ಇಟ್ಟು
ದೊಡ್ಡ.
ಆ ನಿನ್ನೆ ಹೇಳ್ತಾ ಇದ್ರು
ಹಿಂಡಿದ್ದೆ ನಾನು.
ದೊಡ್ಡ.
ಮಕ್ ಆ, ನಿನ್ನೆ ಹೇಳ್ತಾ ಇದ್ರಮ್ಮ, ಆ, ನಾವು ಒಂದೊಂದು ಬಿಲ್ಡಪ್ ಕೊಡ್ಬೇಕು, ಆ, ಮಕ್ಳಿಗೆ ಏನು ಬೈಬಾರ್ದಂತ. ಆ, ಈಗ ಅವರೇ ನಮಗೆ ಬೈತಾ ಇದ್ದಾರೆ.
ಹ್ಮ್ ಹೌದ್ಯಾ?
ಬೈಯದಿದ್ರೆ ನೀವು ಉಂಟಲ್ಲ, ನನ್ನನ್ನು ಕೊಂದು ತೆಗೆಯುವುದು.
ನಾವು ಅಮ್ಮನ ಚೇಂಜ್ ಮಾಡುವ, ಹೊಸ ಅಮ್ಮ
ಆ,
ಹಾ, ನಮ್ಮನ್ನು
ತರುವ,
ಆ, ತರುವ.
ಮಾರಿ ಬರ್ಬೋದು ನೀವು ನಿಮ್ಮನ್ನು.
ಹೊಸ ಅಮ್ಮ ತರುವ.
ಆ.
ಎಸ್.